BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ. ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ. ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ. ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ. ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ.